ಬರ್ರಿ ಬೀಗ್ರ ಊಟ ಮಾಡೋಣ
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ಏನಪ್ಪ ನಿನ್ನ ಹೆಸರು? Shashank. ನೀರ್ ಕೊಡಕ್ ಹೋಗ್ತಾ ಇದೀಯಾ? ಹಾ, ಕೊಟ್ಬಿಟ್ ಬಾ. ಈರುಳ್ಳಿ. ಏನ್ ಹೆಸರಂದಿ? ಇರು.
Shashank Shashank
ಹಾ? Shashank, ಬಾ, ಏನ್ ಮಾತಾಡ್ಕೊಂತ ಹೋಗೋಣ. ಹಾ, ಯಾವ ಊರ್ದು?
ಮಂಚನಬೆಲೆ.
ಮಂಚಿನ ಬೆಲೆ. ಇಲ್ಲಿ ಏನ್ ಮಾಡ್ತಾ ಇದ್ದೀ? ಏನ್ ಕೆಲ್ಸ ನಿಂದು?
ನಾವು ಒಂದು ಮೀನು ಅಂಗಡಿ ಇಟ್ಕೊಂಡಿದ್ದೀವಿ.
ಮೀನ್ ಅಂಗಡಿ ಇಟ್ಕೊಂಡಿದ್ದೀರಾ?
ಹ್ಞೂ
ಮತ್ತೆ ಈಗ ನೀರ್ ತಂದು ಕೊಡ್ತಿದ್ದಿ ಇವ್ರಿಗೆ?
ಅವರು ಮೀನು ಸಪ್ಲೈ ಮಾಡಿದ್ನಲ್ಲ, ಅವ್ರು ನಮ್ಮ ಅಂಗ್ಡೀಲಿ ತಿಂದ್ರಲ್ಲ.
ಓ, ನಿಮ್ಮ ಅಂಗಡಿಯಲ್ಲಿ ತಿಂದವ್ರೆ, ಅದಕ್ಕೆ ನೀನ್ ಇಲ್ಲಿ ಸಪ್ಲೈ ಮಾಡ್ತಾ ಇದ್ದೀರಾ?
ಹಾಂ
ಓಕೆ. ಸಾಲಿಗೆ ಪಾಲಿಗೆ ಹೋಗ್ಲಿಲ್ಲ?
ಇವತ್ತು ರಜಾ, ಭಾನುವಾರ.
ರಜಾ ಬನ್ ಏನ್ ಓದ್ತಾ ಇದೀಯಾ?
ಸೆವೆಂತ್
ಸೆವೆಂತ್ ಓದ್ತಾ ಇದೀಯಾ? ಓಕೆ. ಹಾ ಹಾ ಹಾ. ಭಾನುವಾರ ಇದ್ದಾಗ ಮಾತ್ರ ಕೆಲಸ ಮಾಡ್ತೀಯ, ಉಳಿದ ದಿವಸ ಸ್ಕೂಲ್ಗೆ ಹೋಗ್ತೀಯಾ?
ಹಾಂ.
ಓಕೆ. ಹಾ ಹಾ ಹಾ. ಏ, ಅಲ್ಲೇ ಆ- ಯಾರಿದ್ದಾರೆ ಅಂಗಡಿಯಲ್ಲಿ?
ನಮ್ಮ ಅಪ್ಪ ಮತ್ತು ನಮ್ಮಮ್ಮ.
ಅಮ್ಮ ಕೆಲಸ ಮಾಡ್ತಾರೆ.
ಹಾಂ ಮೂರು
ಎಷ್ಟು ಜನ ಮಕ್ಕಳು ನೀವು? ಮೂರು ಜನ. ಹಾ ಹಾ. ದಿವಸ ಎಷ್ಟು ಸಂಪಾದನೆ ಮಾಡ್ತಾ ಇದೀಯಾ?
ನನಗೆ ಗೊತ್ತಿಲ್ಲ, ಅಲ್ಲಿ ನಮ್ಮ ಅಪ್ಪನ ಕೇಳಬೇಕು
ಒಟ್ನಲ್ಲಿ ನೀನ್ ದುಡಿಯೋದು, ಅಮ್ಮ ಅಪ್ಪನ ಕೈ ಕೊಡೋದು. ಹಾ ಒಟ್ಟಿಗೆ ದುಡಿಯೋದು.
ಹಾಂ ನನ್ಗೆ ಎಲ್ಲರೂ ಒಟ್ಟಿಗೆ ದುಡಿಯೋದು. ಹಾಂ
ಓಕೆ. ಹಾ ಹಾ ಹಾ. ಮನೆಯಲ್ಲಿ?
ಮನೆ ಇಲ್ಲೇ ಡೌನಲ್ಲಿ
ಡೌನಲ್ಲಿ ಇತ್ತಾ? ಹಾ. ಅಲ್ಲಪ್ಪ, ಸಂಡೆ ಗಿಂಡ ಬಂದ್ರೆ ಆಟ ಗೀಟ ಆಡಕ್ ಹೋಗಲ್ವನ?
ಶನಿವಾರ ಹಾಫ್ ಡೇ ಆಡ್ತೀನಲ್ಲ.
ಆಡ್ತೀಯಾ? ಏನ್ ಆಟ ನಿಂಗೆ ಇಷ್ಟ?
ಕಬಡ್ಡಿ ಹ್ಞೂ
ಕಬಡ್ಡಿ ಅಂದ್ರೆ ಇಷ್ಟನಾ? ಹಾ, ಮಸ್ತ್ ಆಡ್ತೀಯ ಕಬಡ್ಡಿ ಅಂದ್ರೆ. ಮುಂದೆ ಕಬಡ್ಡಿ ಚಾಂಪಿಯನ್ ಆಗೋಣ ನೀನು? ಏನ್ ಆಸೆ ಇದೆ ನಿಂಗೆ?
ನಾನು ಪೊಲೀಸ್ ಆಗಬೇಕು ಅಂತ ಆಸೆ.
ಪೊಲೀಸ?
ಹ್ಞೂ
ಹೌದಾ? ಯಾಕೆ, ಪೊಲೀಸ್ ಅಂದ್ರೆ ಯಾಕೆ ಇಷ್ಟನಾ? ಇರೋ ಇರೋ ಒಂದ್ ನಿಮಿಷ.
ಹ್ಞೂ
ಪೊಲೀಸ್ ಆಗ್ಬೇಕಂತ ಯಾಕಪ್ಪ?
ಅಯ್ಯ ನನ್ನ ಟೈಮ್ ಆಯ್ತು ನಾನು ಹೋಯ್ತೀನಿ.
ಅಲ್ವಾ? ಆ, ಅಲ್ಲಿವರೆಗೆ ಮಾತಾಡ್ಕೊಂತ ಬರ್ರಿ ನಡಿ.
ಹ್ಞೂ ಅಲ್ಲೊಂಚೂರು ಕೆಲಸ ಐತೆ.
ಹೌದಾ? ನಡಿ, ಒಡೆ ಹೋಗ್ಬಿಟ್ಟ. ಪೊಲೀಸ್ ಆಗೋ ಹುಡುಗ ಮುಂದಿನ ಭವಿಷ್ಯ. ಇದು ಭಾರತ ದೇಶ. ಖುಷಿ ಆಯ್ತು ನಿಜಕ್ಕೂ ಮಾತಾಡಿ. ಒಂದ್ ಕನ್ಸು ಇಟ್ಕೊಂಡು ಕೆಲಸ ಮಾಡ್ತಿದ್ದಾನಲ್ವಾ ಹುಡುಗ ನಿಜಕ್ಕೂ ಖುಷಿ. ಆ? ಈ ಸಣ್ಣ ಕತೆ ಆಗಿರ್ಬೋದು ಬಟ್ ಬಹಳ ಏನೋ ಹೇಳ್ತಾ ಇದೆ. ಆ, ಸಣ್ಣ ಸಣ್ಣದ್ರಲ್ಲಿ ಖುಷಿ. ಯಾಕೆಂದ್ರೆ ನನಗೆ ಕಬಡ್ಡಿ ಆಡ್ಬೇಕಂತ ಆಸೆ ಇದೆ, ಚಾಂಪಿಯನ್ ಆಗ್ಬೇಕಂತ ಆಸೆ ಇದೆ. ಹಾಗಂತ ಈಗಿನ ಕೆಲಸ ಏನ್ ಬಿಟ್ಟಿಲ್ಲ ಅಲ್ವಾ? ಅಯ್ಯ ನಿಜಕ್ಕೂ ಖುಷಿ ಆಯ್ತು ಹುಡುಗನ್ ಮಾತಾಡ್ಸಿ. ಮೋಸ್ಟ್ಲಿ ನಿಮ್ಗೂ ಖುಷಿ ಆಗಿರುತ್ತೆ. ಸಣ್ಣ ಸಣ್ಣ ಕತೆಗಳು ಯಾವಾಗಲೂ ಇನ್ಸ್ಪೈರ್ ಆಗಿರುತ್ತೆ, ಅದನ್ನ ನಾವು ತಗೋಬೇಕಷ್ಟೇ. ಏನಂತೀರಿ?